ಜಗತ್ತಿನ ಯಾವುದೇ ವಿಷಪೂರಿತ ಹಾವು ಗರ್ಭಿಣಿ ಸ್ತ್ರೀಯರನ್ನ ಕಚ್ಚೋದಿಲ್ಲ. ಇದಕ್ಕೆ ಕಾರಣಗಳು ಕೂಡ ಇದೆ. ಅದೇನು ಅಂತ ನೋಡೋದಾದರೆ, ಅನೇಕ ಸಂಪ್ರದಾಯಗಳು ಮತ್ತು ನಂಬಿಕೆಗಳು ಸನಾತನ ಧರ್ಮದಲ್ಲಿ ಅಡಗಿದೆ. ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಅವುಗಳನ್ನು ನಂಬುವ ಜನ ಅನೇಕರಿದ್ದಾರೆ. ಅಲ್ಲದೆ ಈ ನಂಬಿಕೆಗಳನ್ನು ಕೇವಲ ಪುರಾಣ ಕಥೆಗಳು ಅಂತ ಕರೆಯುವವರು ಕೂಡ ನಮ್ಮ ನಡುವೆ ಇದ್ದಾರೆ. ಆದರೆ ಧರ್ಮಗ್ರಂಥಗಳು, ವೇದಗಳು ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿರುವಂಥ ನಂಬಿಕೆಗಳ ಬಗ್ಗೆ ಪ್ರತಿಯೊಬ್ಬರು ಕೂಡ ತಿಳಿದುಕೊಂಡಿರಬೇಕು. ಹಿಂದೂ ಧರ್ಮದಲ್ಲಿ ಹಾವನ್ನು ದೇವರು ಅಂತ ಹೇಳಿ ಪೂಜೆ ಮಾಡ್ತಾರೆ. ಅಲ್ಲದೆ ಯಾವುದೇ ಹಾವು ಗರ್ಭಿಣಿ ಮಹಿಳೆಯರನ್ನ ಕಚ್ಚೋದಿಲ್ಲ ಅನ್ನುವಂಥ ನಂಬಿಕೆ ಕೂಡ ಇದೆ. ನಂಬಿಕೆಗಳ ಪ್ರಕಾರ ಹಾವು ಗರ್ಭಿಣಿಯರ ಹತ್ತಿರ ಕೂಡ ಸುಳಿಯೋದಿಲ್ಲ ಅಂತ ಹೇಳಲಾಗತ್ತೆ. ಹೌದು, ಇದು ಸತ್ಯ. ಹಾಗಿದ್ರೆ ಇದರ ಹಿಂದಿನ ಅಸಲಿ ಕಾರಣ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದರ ಕುರಿತಾದ ವಿವರಣೆ ಬ್ರಹ್ಮ ವೈವರ್ತ ಪುರಾಣದಲ್ಲಿ ಕಂಡುಬರುತ್ತೆ. ಪ್ರಕೃತಿಯು ಹಾವಿಗೆ ಕೆಲವು ವಿಶೇಷ ಇಂದ್ರಿಯಗಳನ್ನು ನೀಡಿದೆ. ಇದರಿಂದ ಮಹಿಳೆ ಗರ್ಭಿಣಿಯಾಗಿದ್ದಾಳೋ ಅಥವಾ ಇಲ್ಲವೋ ಅನ್ನೋದನ್ನು ಸುಲಭವಾಗಿ ಅವುಗಳು ತಿಳಿದುಕೊಳ್ಳುತ್ತೆ. ಗರ್ಭಾವಸ್ಥೆಯ ನಂತರ ಸ್ತ್ರೀ ದೇಹದಲ್ಲಿ ಕೆಲವು ಅಂಶಗಳು ಉತ್ಪತ್ತಿಯಾಗತ್ತೆ. ಅದನ್ನು ಹಾವುಗಳು ಸುಲಭವಾಗಿ ಗುರುತಿಸಬಹುದು. ಆದರೆ ಗರ್ಭಿಣಿ ಮಹಿಳೆಯನ್ನ ಹಾವು ಯಾಕೆ ಕಚ್ಚೋದಿಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತೆ. ಈ ಪ್ರಶ್ನೆಗೆ ಬ್ರಹ್ಮ ವೈವರ್ತ ಪುರಾಣದ ಕಥೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳಬಹುದು. ಪುರಾಣದ ಕಥೆಯ ಪ್ರಕಾರ ಒಮ್ಮೆ ಗರ್ಭಿಣಿ ಮಹಿಳೆಯು ದೇವಾಲಯದಲ್ಲಿ ಶಿವನನ್ನ ಕುರಿತು ತಪಸ್ಸನ್ನ ಮಾಡ್ತಾ ಇದ್ಲು. ಅವಳು ಸಂಪೂರ್ಣವಾಗಿ ತಪಸ್ಸಿನಲ್ಲಿ ಮುಳುಗಿರ್ತಾಳೆ. ಆ ವೇಳೆ ಎರಡು ಹಾವುಗಳು ಶಿವಾಲಯಕ್ಕೆ ಬಂತು. ಅಲ್ಲದೆ ಗರ್ಭಿಣಿಗೆ ಕಿರುಕುಳವನ್ನು ಕೊಡೋದಕ್ಕೆ ಆರಂಭಿಸಿತು. ಇದರಿಂದ ಮಹಿಳೆಯ ಗಮನ ಬೇರೆಡೆಗೆ ತಿರುಗುತ್ತೆ. ತಪಸ್ಸಿನ ಭಂಗದಿಂದಾಗಿ ಹೆಣ್ಣಿನ ಹೊಟ್ಟೆಯಲ್ಲಿ ಬೆಳೆಯುತ್ತಿದ್ದ ಮಗು ನಾಗರ ಹಾವು ಮತ್ತು ಹಾವಿನ ಕುಲಗರ್ಭಿಣಿಯ ಬಳಿ ಹೋದಾಗ ಕುರುಡಾಗತ್ತೆ ಅನ್ನುವಂಥ ಶಾಪವನ್ನು ನೀಡುತ್ತಂತೆ. ಈ ಘಟನೆಯ ನಂತರ ಹಾವುಗಳು ಗರ್ಭಿಣಿಯರನ್ನ ನೋಡಿದ ತಕ್ಷಣ ಕುರುಡಾಗತ್ತೆ ಮತ್ತು ಅವುಗಳನ್ನು ಕಚ್ಚೋದಿಲ್ಲ ಅನ್ನುವಂಥ ನಂಬಿಕೆ ಇದೆ. ಅಲ್ಲದೆ ಗರ್ಭಿಣಿಗೆ ಹಾವಿನ ಕನಸು ಕೂಡ ಬೀಳೋದಿಲ್ಲ ಅಂತ ಹಿರಿಯರು ಹೇಳ್ತಾರೆ. ಇದಿಷ್ಟೇ ಅಲ್ಲ, ಇದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಗರ್ಭಿಣಿಯರನ್ನ ಕಚ್ಚದೆ ಇರುವುದರ ಹಿಂದಿನ ಧಾರ್ಮಿಕ ನಂಬಿಕೆ ಮಾತ್ರ ಅಲ್ಲದೆ ವೈಜ್ಞಾನಿಕ ಕಾರಣವನ್ನು ನೋಡೋದಾದರೆ, ಗರ್ಭಧಾರಣೆಯ ನಂತರ ಮಹಿಳೆಯ ದೇಹದಲ್ಲಿ ಕೆಲವು ಅಂಶಗಳು ರೂಪುಗೊಳ್ಳುತ್ತೆ ಮತ್ತು ಅನೇಕ ಬದಲಾವಣೆಗಳು ಕೂಡ ಆಗುತ್ತೆ. ಇವುಗಳಲ್ಲಿ ಪ್ರಮುಖವಾದದ್ದು ಹಾರ್ಮೋನುಗಳ ಸ್ರವಿಸುವಿಕೆ. ಇದರಿಂದ ಗರ್ಭಾವಸ್ಥೆಯಲ್ಲಿ ಮಹಿಳೆಯರ ಸ್ವಭಾವ, ರುಚಿ, ಬಣ್ಣ ಇತ್ಯಾದಿಗಳು ಬದಲಾಗುತ್ತೆ. ಮಹಿಳೆಯ ದೇಹದಲ್ಲಿನ ಹಾರ್ಮೋನ್ಗಳ ಬದಲಾವಣೆಯನ್ನು ಹಾವು ಬಹಳ ಚೆನ್ನಾಗಿ ಗ್ರಹಿಸುತ್ತೆ ಮತ್ತು ಅವಳ ಬಳಿಗೆ ಬರೋದಕ್ಕೆ ಹಿಂದೇಟನ್ನು ಹಾಕುತ್ತೆ ಅಂಥೇಳಿ ವಿಜ್ಞಾನಿಗಳು ನಂಬಿದ್ದಾರೆ. ಆದರೆ ಈ ಕುರಿತು ಯಾವುದೇ ರೀತಿಯಾದಂತಹ ದೃಢೀಕರಣ ಇಲ್ಲ. ಆದರೆ ಇದು ನಿಜ ಇರಬಹುದು ಅಂತ ಕೂಡ ಹೇಳಲಾಗತ್ತೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.